ನಮಸ್ಕಾರ ಎಲ್ಲರಿಗೂ. ಒಮ್ಮೆ ನಾವು ಭೂಮಿ ಮೇಲೆ ನಿಂತು ಮೇಲೆ ಆಕಾಶದಲ್ಲಿ ಕಾಣ್ತಕ್ಕಂಥ ನಕ್ಷತ್ರಗಳು, ಗ್ರಹಗಳು, ಗ್ಯಾಲಕ್ಸಿಯನ್ನು ನೋಡಿದಾಗ ನಮಗನ್ಸುತ್ತೆ ನಾವೆಷ್ಟು ಚಿಕ್ಕೋರು, ಈ ಬ್ರಹ್ಮಾಂಡ ಎಷ್ಟು ದೊಡ್ಡದು ಅಂತ. ಆದರೆ ನಾವು ತದೇಕ ದೃಷ್ಟಿಯಿಂದ ಇದೇ ಒಂದು ವಿದ್ಯಮಾನ ನೋಡ್ತಾ ನೋಡ್ತಾ ನಿಂತರೆ ಇನ್ನೊಂದು ಕ್ವಶನ್ ಬರುತ್ತೆ, ಇದೆಲ್ಲ ಅಷ್ಟು ದೂರದಲ್ಲಿ ಆಗ್ತಾ ಇದೆ, ಇದೆಲ್ಲ ಹೊರಗಡೆ ಆಗ್ತಾ ಇದೆ ಅನ್ನೋ ಒಂದು ಭಾಸ ಬರ್ತಾ ಹೋಗುತ್ತೆ. ಆದರೆ ನಿಜವಾಗ್ಲೂ ನೋಡಿದರೆ ಇದು ನಿಜವಾಗ್ಲೂ ಹೊರಗಡೆ ಆಗ್ತಾ ಇರ್ತಕ್ಕಂಥ ಒಂದು ಘಟನೆನಾ, ಅಥವಾ ಇದನ್ನು ನೋಡೋಕ್ಕೆ ನಾವಿದ್ದೀವಿ ಅಂದರೆ ಅಬ್ಸರ್ವರ್ ಇರೋ ತನಕ ಮಾತ್ರ ಫಿನಾಮಿನಾ ಅಥವಾ ವಿದ್ಯಮಾನ ಅನ್ನೋದು ಹೊರಗಡೆ ಕಾಣಿಸುತ್ತಾ? ಹೌದು, ಒಂದು ವಿಚಿತ್ರ ಕ್ವಾಂಟಮ್ ಸಿದ್ಧಾಂತದ ಪ್ರಕಾರ ನಾವು ಎಲ್ಲಿ ತನಕ ಇವೆಲ್ಲ ಘಟನೆಯನ್ನು ನೋಡೋಕ್ಕೆ ನಾವು ಎಕ್ಸಿಸ್ಟ್ ಇರ್ತೀವೋ ಅಲ್ಲಿ ತನಕ ಮಾತ್ರ ಪ್ರಪಂಚ, ನಾವಿಲ್ಲ ಅಂತಂದರೆ ಈ ಪ್ರಪಂಚ ಇಲ್ಲ. ಹಾಗಿದ್ರೆ ಈ ಕ್ವಾಂಟಮ್ ಮ್ಯಾನಿಫೆಸ್ಟೇಷನ್ ಅಂದರೆ ಏನು? ಈ ಪ್ರಪಂಚ ನಮ್ಮಿಂದ ಆಗ್ತಾ ಇದೆಯಾ? ಪ್ರತಿ ಕ್ಷಣ ನಾವು ಏನನ್ನು ನೋಡ್ತೀವಿ, ಏನನ್ನು ಅನುಭವಿಸ್ತೀವಿ, ಏನನ್ನು ಇಮ್ಯಾಜಿನ್ ಮಾಡ್ತೀವಿ, ಅದು ಆ ಕ್ಷಣಕ್ಕೆ ಕ್ರಿಯೇಟ್ ಆಗಿರುತ್ತಾ? ಬನ್ನಿ, ಈ ವಿಡಿಯೋದಲ್ಲಿ ನಾನು ಕ್ವಾಂಟಮ್ ಮ್ಯಾನಿಫೆಸ್ಟೇಷನ್ ಮತ್ತು law of attraction ಎರಡನ್ನು ಜಾಯಿನ್ ಮಾಡಿದಾಗ ಒಂದು ಸಿಗ್ತಕ್ಕಂಥ ಅದ್ಭುತ ಪವರ್ ಬಗ್ಗೆ ಮಾತಾಡ್ತಾ ಹೋಗ್ತೀನಿ. ನಮಸ್ಕಾರ ಎಲ್ಲರಿಗೂ. ಈ ಒಂದು ವಿಡಿಯೋದಲ್ಲಿ ನಾ ತಂದಿರತಕ್ಕಂಥ ಟಾಪಿಕ್ ಏನಂತಂದರೆ ಕ್ವಾಂಟಮ್ ಮ್ಯಾನಿಫೆಸ್ಟೇಷನ್ ಮತ್ತು law of attraction ಇವೆರಡನ್ನೂ ನಾವು ಮಿಕ್ಸ್ ಮಾಡಿಬಿಟ್ರೆ ಅಥವಾ ಇವೆರಡರ ಪ್ರಿನ್ಸಿಪಲ್ಗಳು, ಇವೆರಡರ ಏನು ಒಂದು ಮೂಲ ಇದೆ, ಇವೆರಡನ್ನು ನಾವು ಯೂಸ್ ಮಾಡಿದ್ದೆ ಆದಲ್ಲಿ ಮ್ಯಾನಿಫೆಸ್ಟೇಷನ್ಗಳು ನಿಜವಾಗ್ಲೂ ಫಾಸ್ಟ್ ಆಗುತ್ತಾ ಅಥವಾ ಇದರ ಒಂದು ಪವರ್ ಏನು ಅನ್ನೋದ್ರ ಬಗ್ಗೆ ನಾನು ಮಾತಾಡ್ತಾ ಹೋಗ್ತೀನಿ. ಸೊ ನಾನು law of attraction ಅನ್ನೋದ್ರ ಮೇಲೂ ಕೂಡ ಎಷ್ಟೊಂದು ವಿಡಿಯೋ ಮಾಡಿದ್ದೀನಿ, ಕ್ವಾಂಟಮ್ ಮ್ಯಾನಿಫೆಸ್ಟೇಷನ್ ಅನ್ನೋದ್ರ ಬಗ್ಗೆ ಕೂಡ ನಾನು ವಿಡಿಯೋಗಳನ್ನು ಮಾಡಿದ್ದೀನಿ. ಆದರೆ ಇವಾಗ ಯಾಕೆ ಎರಡನ್ನೂ ಕಂಬೈನ್ ಮಾಡ್ತಾ ಇದ್ದೀನಿ ಅಂಥೇಳಿ ನೀವು ಗಮನಿಸ್ತಾ ಇರ್ಬೋದು. ಸೊ ಇಂಟ್ರೊಡಕ್ಷನ್ ನಾನು ಏನು ಹೇಳ್ತಾ ಹೋಗ್ತೀನಿ ಅಂತಂದರೆ, ಜಾನ್ ಎ ವೀಲರ್ ಅನ್ನೋ ಒಬ್ಬ ಫಿಸಿಸಿಸ್ಟ್ ಅವರು ಈ ರೀತಿಯಾಗಿ ಹೇಳಿದ್ದಾರೆ. ಈ ಕ್ವಾಂಟಮ್ ಮ್ಯಾನಿಫೆಸ್ಟೇಷನ್ ಅಂದರೆ ಏನು ಅಂತ ಎಕ್ಸಾಕ್ಟ್ಲಿ ಸಿಂಪಲ್ ಪದಗಳಲ್ಲಿ ಹೇಳಬೇಕು ಅಂತಂದರೆ, ಯಾವುದೇ ಘಟನೆ ಹೊರಗಡೆ ನಡೆಯುತ್ತಲ್ಲ ಪ್ರಪಂಚದಲ್ಲಿ, ಯಾವುದೇ ಘಟನೆ ಅದನ್ನು ನೋಡೋಕ್ಕೆ ಇರೋರು ಇರೋ ತನಕ ಮಾತ್ರ ಆ ಘಟನೆ ನಡೆಯುತ್ತೆ ಅನ್ನೋ ಒಂದು ವಿಚಿತ್ರ ಒಂದು ಹೇಳಿಕೆಯನ್ನು ಅವರು ಕೊಡ್ತಾರೆ. ಇದನ್ನು ನಾವು ಫಿಸಿಕ್ಸ್ನ ಎಕ್ಸ್ಪೆರಿಮೆಂಟ್ಗಳಾದ ಲೈಕ್ ಅದೇನಿದೆ ಯಂಗ್ಸ್ ಡಬಲ್ ಸ್ಲಿಟ್ ಎಕ್ಸ್ಪೆರಿಮೆಂಟ್ ಇರ್ಬೋದು, ಅಥವಾ ಬೆಲ್ಸ್ ಇನ್ಇಕ್ವಾಲಿಟಿ ಥಿಯರಮ್ನ ಟೆಸ್ಟ್ ಮಾಡೋದಿರ್ಬೋದು. ಈ ಥರ ನಾವು ನೋಡ್ತಾ ಹೋದಾಗ ಹೇಗೆ ಅಬ್ಸರ್ವರ್ ಇದ್ದಾಗ ಮೆಷರ್ಮೆಂಟ್ಗಳು ಚೇಂಜ್ ಆಗುತ್ತೆ, ಅಬ್ಸರ್ವರ್ ಇಲ್ಲದಾಗ ಮೆಷರ್ಮೆಂಟ್ಗಳು ಯಾವ ಥರ ಬಿಹೇವ್ ಆಗುತ್ತೆ ಅನ್ನೋದನ್ನು ಭೌತಶಾಸ್ತ್ರ ಅಂತ ಹೇಳಿದೆ. ಆದರೆ ಈ ರಿಯಾಲಿಟಿ ಕೂಡ ಹೀಗೆ ಇದ್ದರೆ ಹೇಗೆ ಅನ್ನೋ ಒಂದು ಮೆಟಾಫಿಸಿಕಲ್ ಕಾನ್ಸೆಪ್ಟನ್ನ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಸೊ ಏನು ಹೇಳ್ತಾರೆ ಅವ್ರು ಬೇಸಿಕಲಿ, ಒಬ್ಬರು ಒಂದು ಘಟನೆಯನ್ನು ನೋಡೋಕೆ ಇದ್ದರೆ ಮಾತ್ರ ಆ ಘಟನೆ ನಡೀತಾ ಇರುತ್ತೆ. ಒಬ್ಬರು ಯಾರು ಇಲ್ಲ ಅಂತಂದರೆ, ಅಂದರೆ ಅಬ್ಸರ್ವರ್ ಇಲ್ಲ ಅಂತಂದರೆ ಆ ಫಿನಾಮಿನ ಅಂತ ಅಥವಾ ಆ ವಿದ್ಯಮಾನ ನಡೆಯೋದಿಲ್ಲ ಅನ್ನೋ ಒಂದು ವಿಚಿತ್ರ ಹೇಳಿಕೆ. ಕ್ವಶನ್ ಬರ್ತಾ ಇರ್ಬೋದು ಮನಸ್ಸಲ್ಲಿ, ಅದು ಹೆಂಗೆ ಸಾಧ್ಯ? ಒಂದು ನೋಡೋ ತನಕ ಅಷ್ಟೇ ಒಂದು ಇರುತ್ತಂತೆ, ನೋಡೋಕ್ಕಿಲ್ದೇ ಇದ್ರೆ ಅದು ನಡೆಯಲ್ಲಂತೆ, ಯಾಕೆ ಬೇರೆಯವ್ರು ಇರ್ತಾರಲ್ಲ ಅಂತ ನಾವು ಕ್ವಶನ್ ಮಾಡ್ಬೋದು. ಅವಾಗ ಭಾಳ ಲಾಜಿಕಲ್ ಮೈಂಡ್ ಅಲ್ವಾ? ಇಲ್ಲೇ ಬರೋದು ಒಂದು ಟ್ವಿಸ್ಟ್ ಅಂತ. ಇವಾಗ ಏನನ್ನ ತಿಳ್ಕೊತೀವಿ ನಾವು, ನಾನು ಬೇರೆ, ನನ್ನೊಳಗೆ ಅದೇನೋ ಜೀವ ಇದೆ ಅದು ಬೇರೆ, ಅಲ್ಲಿ ಕಾಣ್ತಿರೋರು ಬೇರೆ, ಅಲ್ಲ ನಾಯಿ ಬೇರೆ, ಅಲ್ಲಿರೋ ಪಾರಿವಾಳ ಬೇರೆ.
ಈ ಥರ ಎಲ್ಲ ಅನ್ಕೋತಾ ಇರ್ತೀವಿ. ಬಟ್ ನಾವು ಗಮನಿಸ್ತಾ ಗಮನಿಸ್ತಾ ಹೋಗ್ಬೋದು, ಇದೊಂದು ಬ್ರಹ್ಮಾಂಡ, ಬ್ರಹ್ಮಾಂಡಕ್ಕೆ ಒಂದು ಉಗಮ ಅಂತ ಇತ್ತು. ಉಗಮ ಅಂತಂದರೆ ಅಲ್ಲಿ ಏನೂ ಇಲ್ಲ ಅಂತ ನಾವು ನೋಡ್ಬೋದು. ನಿರ್ವಾಣದಿಂದ ಬಂದಿದೆ. ಸ್ಪೇಸಲ್ಲಿ ಹೀಗೆ ಬಿಗ್ ಬ್ಯಾಂಗ್ ಥಿಯರಿ ಆಯಿತು, ಅದು ನಿಜ ಆಗಿದ್ದರೆ ಅಕಸ್ಮಾತ್, ಇಲ್ಲ ನೀವು ಯಾವ ಯಾವ ರೀತಿಯಲ್ಲಿ ಬ್ರಹ್ಮಾಂಡ ಉಗಮ ಆಗಿದೆ ಅಂತ ಥಿಯರಿಗಳನ್ನು ನಂಬ್ತಿರೋ ಅದೆಲ್ಲ ಆದರೂ ಕೂಡ ಒಂದು ಮೂಲ ಅಂತಂದರೆ ಇದ್ದೇ ಇರುತ್ತೆ, ಸೋರ್ಸ್ ಅಂತ ಇರುತ್ತೆ. ಆ ಸೋರ್ಸಲ್ಲಂತೂ ಇಷ್ಟು ಜನ ಇದ್ರಾ? ಇರಲಿಲ್ಲ. ಯಾಕೆ? ಬಂದ ಮೇಲೆ ಜನ ಹುಟ್ಟಿದ್ರು, ಭೂಮಿ ಮೇಲೆ ಜನ ಹುಟ್ಟಿದ್ರು, ಕಣ್ಣಾರೆ ಪ್ರೂಫ್ ಇದೆ ಜನರು ಹುಟ್ಟಿಸಿದ್ದಾರೆ ಅನ್ನೋದಕ್ಕೆ. ಅಂದರೆ ಮುಂಚೆ ಯಾರಿದ್ರು? ಏನೂ ಇರಲಿಲ್ಲ. ಅಥವಾ ಒಂದು ಸೋರ್ಸ್ ಇತ್ತು, ಒಂದು ಅಣು ಇತ್ತು, ಏನೋ ಒಂದಿತ್ತು. ಹಾಗಿದ್ಮೇಲೆ ಒಂದರಲ್ಲಿ ಡಿಫ್ರೆಂಟ್ ಬಂದ ತಕ್ಷಣ ನಾವೆಲ್ಲ ಬೇರೆ ಬೇರೆ ಆಗ್ಬಿಡ್ತೀವ? ಆಗಲ್ಲ. ಅಂದಮೇಲೆ ಎಲ್ಲದು ಒಂದೇ ಅಂತ, ಅಂದರೆ ಒನ್ ಕಾನ್ಷಿಯಸ್ನೆಸ್ ಅಂತ, ಒಂದು ಫೀಲ್ಡ್ ಅಂತ ಹೇಳಿ ಇಲ್ಲಿ ಸ್ವಲ್ಪ ತಾರ್ಕಿಕವಾಗಿ ನಾವು ಯೋಚನೆ ಮಾಡ್ತಾ ಮಾಡ್ತಾ ಗೊತ್ತಾಗ್ತಾ ಬರುತ್ತೆ. ಆಮೇಲೆ ಇನ್ನೊಂದೇನು ಯೋಚನೆ ಮಾಡಬೇಕು, ಈ ರಿಯಾಲಿಟಿ ಅನ್ನೋದನ್ನು ಸಮುದ್ರ ಅಂತ ಒಂದು ಯೋಚನೆ ಮಾಡೋಣ ನಾವು. ಸಮುದ್ರ ಅಂತಂದಮೇಲೆ ಅಲೆಗಳು ಮೇಲೆ ಹೋಗೋದು ಕೆಳಗೆ ಬರೋದು ಮಾಡ್ತಾ ಇರುತ್ತೆ. ನಾವು ಫಾರ್ ಎಕ್ಸಾಂಪಲ್ಲು ಒಂದು ಕಲ್ಲನ್ನು ಎಸಿತೀವಿ, ನೀರಿನಲ್ಲಿ ಕಲ್ಲು ಎಸಿತೀವಿ. ಕಲ್ಲು ಎಸೆದ ತಕ್ಷಣ ಅದು ನೀರು ಎದ್ದು ಬರುತ್ತೆ, ಅಲೆ ಎದ್ದು ಹೋಗುತ್ತೆ. ದೂರದಿಂದ ನೋಡೋರಿಗೆ ಅಲೆ ಸಮುದ್ರದಿಂದ ಬೇರೆ ಬೇರೆ ಮಾಡಲ್ಪಟ್ಟಿದೆ ಅಂತ ಅನಿಸಿದ್ರು ಕೂಡ ಅಲೆ ಸಮುದ್ರದಿಂದನೇ ಬಂದಿರೋದಕ್ಕೆ ಅಲೆಯ ನೇಚರು ಸಮುದ್ರದ ನೇಚರೇ ಆಗಿರುತ್ತೆ. ಇಲ್ಲಿ ಇಂಡೈರೆಕ್ಟ್ಲಿ ಏನು ಹೇಳ್ತಾ ಇದ್ದೀನಿ ಅಂತಂದರೆ, ನಮಗೆ ಕೆಲವೊಂದು ಸಲ ಈ ಒಂದು ಪ್ರಪಂಚ, ಈ ಒಂದು ಎಲ್ಲ ಮೇಲೆ ನೋಡ್ತಾ ನೋಡ್ತಾ ಬಹಳ ಸಣ್ಣ ಒಂದು ಸ್ಥಾನದಲ್ಲಿದ್ದೀನಿ, ತೃಣ ಸಮಾನದಲ್ಲಿದ್ದೀನಿ ಅಂತೇಳಿ ಅನ್ಸೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದು ಅವಾಗ ಬ್ರಹ್ಮಾಂಡ ನನ್ನಿಂದ ದೂರ ಇದೆ, ಯೂನಿವರ್ಸ್ ಅಂತಂದರೆ ಏನೋ ಬೇರೆ ದೊಡ್ಡದಾಗಿರ್ತಕ್ಕಂಥ ಒಂದು ಗಾತ್ರದ ವಸ್ತು ಅದು ಅಂತ ಹೇಳಿ ಅನಿಸ್ತಾ ಬರುತ್ತೆ. ಅಥವಾ ಅಲ್ಲಿ ದೂರದಲ್ಲಿ ಕಾಣ್ತಕ್ಕಂಥ ನಕ್ಷತ್ರಗಳು ಅದೆಲ್ಲ ನನ್ನಿಂದ ಬೇರೆ ಮಾಡಲ್ಪಟ್ಟಿದೆ ಅನ್ನೋ ಒಂದು ಬೇರೆ ವಿದ್ಯಮಾನಗಳದು ನನ್ನ ಬಿಟ್ಟು ಹೊರಗಡೆ ನಡೀತಾ ಇರ್ತಕ್ಕಂಥದ್ದು ಅಂತ ಹೇಳಿ, ನನ್ನ ಚರ್ಮದಿಂದ ಹೊರಗಡೆ ನಡೀತಕ್ಕಂಥದ್ದು ಅಂತ ಅನಿಸ್ತಾ ಹೋಗುತ್ತೆ. ಆದರೆ ಸರಿಯಾಗಿ ನೋಡಿ, ನಾವೆಲ್ಲ ಬಂದಿರೋದು ಸ್ಟಾರ್ ಡಸ್ಟಿಂದ. ಸ್ಟಾರ್ ಇವತ್ತು ಸೂರ್ಯ ಫಾರ್ಮ್ ಆಗಿರೋದಕ್ಕೆ ಭೂಮಿ ಫಾರ್ಮ್ ಆಯಿತು, ಭೂಮಿ ಫಾರ್ಮ್ ಆಗಿರೋದಕ್ಕೆ ಅಲ್ಲಿ ಜೀವ ಫಾರ್ಮ್ ಆಯಿತು, ಜೀವ ಇರೋದಕ್ಕೆ ಇವತ್ತು ನೀವಿರೋದು. ಅಂದರೆ ಅಲ್ಟಿಮೇಟ್ಲಿ ನಾವು ಭೂಮಿಯಿಂದ ಋಣದಲ್ಲಿದ್ದೀವಿ, ಭೂಮಿ ಅಲ್ಟಿಮೇಟ್ಲಿ ಸೂರ್ಯದಲ್ಲಿ ಋಣದಲ್ಲಿದೆ, ಸೂರ್ಯ ಅಲ್ಟಿಮೇಟ್ಲಿ ಮಿಲ್ಕಿವೇ ಅನ್ನೋ ಗ್ಯಾಲಾಕ್ಸಿಯ ಋಣದಲ್ಲಿದೆ, ಮಿಲ್ಕಿವೇ ಗ್ಯಾಲಾಕ್ಸಿ ಬ್ರಹ್ಮಾಂಡದ ಉಗಮ ಅನ್ನೋ ಒಂದು ಋಣದಲ್ಲಿದೆ. ಬ್ರಹ್ಮಾಂಡದ ಉಗಮ ಬ್ರಹ್ಮಾಂಡವೇ ಅಂದಮೇಲೆ ನೀನು ಡೈರೆಕ್ಟಾಗಿ ಬಂದಿರತಕ್ಕಂಥ ನಿನ್ನ ಕೇರ್ ಆಫ್ ಅಡ್ರೆಸ್ ಏನು? ಕೇರ್ ಆಫ್ ಯೂನಿವರ್ಸ್ ನಿನ್ನ ಅಡ್ರೆಸ್ಸು. ಯಾವುದೋ ಒಂದು ಸ್ಟ್ರೀಟ್ ಅಲ್ಲ, ಯಾವುದೋ ಒಂದು ಮನೆ ಅಲ್ಲ, ಯಾವುದೋ ಒಂದು ತಂದೆ ತಾಯಿಗಳಲ್ಲ. ಸೊ ಯೂನಿವರ್ಸಿಂದ ಬಂದಿರತಕ್ಕಂಥವ್ರು ಯೂನಿವರ್ಸ್ನ ಫ್ರಾಗ್ಮೆಂಟ್ ಅಂತ ನಾನು ನಂಬಲ್ಲ. ಯೂನಿವರ್ಸಿಂದ ಬಂದರೆ ಅದು ಯೂನಿವರ್ಸೇ ಆಗಿರಬೇಕು. ಈಗ ಒಂದು ನಾವು ಆರೆಂಜ್ ಜ್ಯೂಸ್ ಬಾಟಲನ್ನು ತಗೊಳ್ತೀವಿ. ಆರೆಂಜ್ ಜ್ಯೂಸ್ ಬಾಟ್ಲಲ್ಲಿ ತೊಗೊಂಡ್ಬಿಟ್ಟು ಒಂದು 250 ml ಸೈಡಿಗೆ ತರ್ತೀವಿ. ಅದನ್ನು ಟೇಸ್ಟ್ ಮಾಡಿದರೆ ಅದು ಆರೆಂಜ್ ಜ್ಯೂಸ್ ಥರನೇ ಇರುತ್ತೆ. ಯಾಕೆ ಅಂದರೆ ಇದು ಆರೆಂಜ್ ಜ್ಯೂಸಿನ ಫ್ರಾಗ್ಮೆಂಟ್ ಅಲ್ಲ, ಇದು ಆರೆಂಜ್ ಜ್ಯೂಸ್.
ಇದು ಬರೀ ಈ 250 ml orange juice ಅಲ್ಲ, ಇದೇ ಆರೆಂಜ್ ಜ್ಯೂಸ್. ಇದು ನಾ ಹೇಳ್ತಿರ್ತಕ್ಕಂಥ ಡಿಫರೆನ್ಸ್ ಇಲ್ಲಿ ಬಹಳ ಇಂಪಾರ್ಟೆಂಟಾಗಿ ಅಬ್ಸರ್ವ್ ಮಾಡಬೇಕು. ಆಮೇಲೆ ನಾನು ಕೆಲವು ಸಲ ಈ ಥರ ಯೋಚನೆ ಮಾಡ್ತಾಯಿದ್ದೆ, ಹೌದು ಈ ಥರ ಸಿದ್ಧಾಂತಗಳು ಕೇಳಿದ್ದೀವಿ ನಾವು, ನೋಡೋ ತನಕ ಅಷ್ಟೇ ಒಂದಿರುತ್ತಂತೆ, ನೋಡದೇ ಇದ್ದಾಗ ಅದು ಇರಲ್ಲಂತೆ ಅಂತ. ಕ್ವಾಂಟಮ್ ಮೆಕ್ಯಾನಿಕ್ಸು ಹೇಳೋದೇ ಹಿಂಗೆ. ಕ್ವಾಂಟಮ್ ಮೆಕ್ಯಾನಿಕ್ಸಲ್ಲಿ ಎಲೆಕ್ಟ್ರಾನ್ಗಳು ಪಾರ್ಟಿಕಲ್ಗಳ ಥರ ಕಾಣಿಸಲ್ಲ, ಪ್ರೊಬಾಬಿಲಿಟಿ ಅಂತ ಕಾಣುತ್ತೆ, ಅಂದರೆ ಸಾಧ್ಯತೆಗಳು ಅಂತ ಕಾಣುತ್ತೆ ರಿಯಾಲಿಟಿ ಅನ್ನೋದು. ಇದನ್ನು ನಾವು ಜೀನಿಯಸ್ ಅನ್ನೋ ಒಂದು ಎಪಿಸೋಡಲ್ಲಿ ಐನ್ಸ್ಟೈನ್ ಮತ್ತು ನೀಲ್ಸ್ ಬೋರ್ ಅವರ ಕನ್ವರ್ಸೇಷನಲ್ಲಿ ನಾವು ನೋಡ್ಬೋದು. ಸೊ ನಾನು ಯೋಚನೆ ಮಾಡ್ತಾ ಇದ್ದೆ, ಒಂದಿನ ಬೆಳದಿಂಗಳು ನೋಡಿ ಅಥವಾ ಗುರುಗ್ರಹವನ್ನು ನೋಡಿ ಯೋಚನೆ ಮಾಡ್ತಾ ಇದ್ದೆ. ಈಗ ನಾನು ಹೊರಗಡೆ ನಿಂತಿದ್ದೀನಿ, ಮನೆ ಹೊರಗಡೆ. ಆಕಾಶದಲ್ಲಿ ತದೇಕ ದೃಷ್ಟಿಯಿಂದ ಒಂದು ಬೆಳದಿಂಗಳ ಒಂದು ಮೂನ್ ಕಾಣ್ತಾ ಇದೆ, ಬ್ರೈಟಾಗಿ ಕಾಣ್ತಾ ಇದೆ, ತಂಗಾಳಿ ಬೀಸ್ತಾ ಇದೆ. ಆವಾಗ ನನ್ನ ಮನಸ್ಸಲ್ಲಿ ಒಂದು ಕ್ವಶನ್ ಬರುತ್ತೆ, ಆ ಚಂದ್ರ ನಿಜವಾಗ್ಲೂ ಅಲ್ಲಿದೆಯಾ? ಅಂದರೆ ಚಂದ್ರ ಅಪೋಜಿಯಲ್ಲಿ ಎಷ್ಟೋ 3,84,000 ಕಿಲೋಮೀಟರ್ ಇರುತ್ತೆ, ಹತ್ರ ಹತ್ರ ಬಂದಾಗ 3,80,000 ಕಿಲೋಮೀಟರ್, 4,000 ಕಿಲೋಮೀಟರ್ ಹತ್ರ ಬರುತ್ತೆ. ಸೊ ಆ್ಯಾವ್ರೇಜ್ 3,84,000 ಕಿಲೋಮೀಟ್ರ್ ಚಂದ್ರ ದೂರ ಇರೋದು. ಕ್ವಶನ್ ಬಂತು ನನಗೆ, ನಿಜವಾಗ್ಲೂ ಚಂದ್ರ ಅಲ್ಲಿದೆಯಾ? ಆವಾಗ ಉತ್ತಮರು ಹೇಳ್ತಾರೆ, ಹಾಂ ಇನ್ನೇನು ನಿನ್ನ ತಲೆಯಲ್ಲಿದೆಯಾ, ಅದು ಅಲ್ಲಿದೆ ಅದು ಅಂತ. ಆವಾಗ ಇನ್ನೂ ಒಂದು ಕ್ವಶನ್ ಬರುತ್ತೆ, ಓಕೆ ಚಂದ್ರ ಅಲ್ಲಿದೆ ಅನ್ನೋಕ್ಕೆ ಹೆಂಗೆ ಪ್ರೊಸೆಸ್ ಆಗ್ತಿದೆ ಬ್ರೈನಿಗೆ? ಓಕೆ, ಅವಾಗೆಲ್ಲ ನಾವು ಹೇಳ್ತೀವಿ ಬಯಾಲಜಿ ಪ್ರಕಾರ, ಓ ಅಲ್ಲಿ ಲೈಟ್ ಬಿತ್ತು ಚಂದ್ರನ ಮೇಲೆ, ಸೂರ್ಯನ ಲೈಟು ಚಂದ್ರನ ಮೇಲೆ ಬಿತ್ತು, ಚಂದ್ರನ ಲೈಟು ರಿಫ್ಲೆಕ್ಟ್ ಆಯಿತು, ಆ ರಿಫ್ಲೆಕ್ಟ್ ಆಗಿದ ಲೈಟು ನಮ್ಮ ಕಣ್ಣಿನ ಹೊರಗಡೆ ಹೋಗಿ, ಐರಿಸ್ ಒಳಗಡೆ ಹೋಗಿ, ಲೆನ್ಸ್ ಒಳಗಡೆ ಹೋಗಿ, ಹಿಂದೆ ಒಂದು ಬ್ಲಾಕ್ ಸ್ಪಾಟಲ್ಲಿ ಬಿದ್ದು ಅದೆಲ್ಲ ಬ್ರೈನ್ ನರ್ವ್ಸ್ ಎಲ್ಲ ತೊಗೊಂಡೋಗಿ ಬ್ರೈನಿಗೆ ಹೋಗಿ ಅಲ್ಲಿ ನಮಗೆ ಕಲಿಸಿರ್ತಾರೆ ಚಂದ್ರ ಅಂದರೆ ಹಿಂಗಿರುತ್ತೆ ಅಂತ, ಅದು ಫ್ಲ್ಯಾಶ್ ಆಯಿತು, ಅದಕ್ಕೆ ನಾವು ಚಂದ್ರ ಅಲ್ಲಿದೆ ಅಂತ ಅನ್ಕೋತಾ ಇದ್ದೀವಿ ಅಂತ. ಆದರೆ ಒಂದು ಯೋಚನೆ ಮಾಡಿ, ಇವಾಗ ಚಂದ್ರ ಇದೆ, ನೀವಿಲ್ಲ ನೋಡೋಕ್ಕೆ. ಆವಾಗ ಚಂದ್ರ ಇದೆ ಅಂಥೇಳಿ ಹೆಂಗೆ ಹೇಳ್ತೀರಾ? ನಾವು ಅನ್ಕೋಬೋದು, ಏ ಇದೆಂಥ ಕ್ವಶನ್ ಇದು, ನಾವಿಲ್ಲ ಅಂತಂದರೆ ಬೇರೆಯವ್ರು ಇರ್ತಾರೆ, ಅವ್ರು ನೋಡ್ತಾರೆ ಚಂದ್ರನ ಅಂತ. ನಾನು ಹೇಳ್ತಿರೋದು ಪ್ರೊಸೆಸಿಂಗ್ ಆಗೋದು ಅವರಲ್ಲಿ ಇವರಲ್ಲಿ ಅಂತಲ್ಲ, ಅದೊಂದು ಫಿಲ್ಟರ್ ಮಾಡೋಣ, ಅವರು ಇವರು ಅನ್ನೋದು ಕಾನ್ಷಿಯಸ್ನೆಸ್ಸಲ್ಲಿ ಪ್ರೊಸೆಸಿಂಗ್ ಆಗುತ್ತೆ. ಅಂದರೆ ಚಂದ್ರನನ್ನು ನೋಡೋವರು ಇರೋ ತನಕ ಮಾತ್ರ ಚಂದ್ರ ಎಕ್ಸಿಸ್ಟ್ ಇರುತ್ತೆ ಅನ್ನೋದು ಒಂದು ಬಹಳ ಅದ್ಭುತವಾದ ಸಂಗತಿ. ಇದು ನಿಜ, ಇದು ಎಷ್ಟೇ ಕಷ್ಟ ಅಂತ ಅನಿಸಿದ್ರು ಕೂಡ ಇದು ನಿಜ. ಇದು ಹೆಂಗೆ ಪ್ರೂವ್ ಮಾಡ್ಬೋದು ಅಂತಂದರೆ, ಒಂದು ಎಕ್ಸಾಂಪಲ್ ತಗೊಳ್ಳೋಣ. ನಾನು ಒಂದು ಹೇಳ್ತೀನಿ ಸ್ಟೇಟ್ಮೆಂಟು, ನನ್ನ ಹುಟ್ಟಿನ ಜೊತೆ ನಮ್ಮ ತಂದೆ ತಾಯಿಗಳ ಹುಟ್ಟಾಯಿತು, ನಮ್ಮ ಅಜ್ಜ ಅಜ್ಜಿ ಹುಟ್ಟಾಯಿತು, ಇಡೀ ಬ್ರಹ್ಮಾಂಡದ ಹುಟ್ಟಾಯಿತು ಅಂತ ಹೇಳ್ತೀನಿ ನಾನು. ಆವಾಗ ನಾವಂತೀರಿ, ಏಯ್ ನಿನ್ನನ್ನು ಹುಟ್ಟಿಸಿರೋದು ನಿಮ್ಮ ಅಪ್ಪ ಅಮ್ಮ, ನೀನು ಹುಟ್ಟಿದ ಮೇಲೆ ಅವ್ರು ಹೆಂಗೆ ಹುಟ್ಟುತ್ತಾರೆ ಅಂತ ನೀವು ಕೇಳ್ಬೋದು. ಇಲ್ಲಿ ನಾನು ಫಿಸಿಕಲ್ ಹುಟ್ಟಿನ ಬಗ್ಗೆ ಮಾತಾಡ್ತಾ ಇಲ್ಲ, ದೇಹವನ್ನು ಹುಟ್ಟಿನ ಬಗ್ಗೆ ಮಾತಾಡ್ತಾ ಇಲ್ಲ. ನಾನು ಹುಟ್ಟಿದ್ದಕ್ಕೆ ಇವತ್ತು ನಮ್ಮ ಅಪ್ಪ ಅಮ್ಮ ಹುಟ್ಟಿದರು, ಇದು ನಾನು ಹೇಳೋ ಸ್ಟೇಟ್ಮೆಂಟು. ಅವಾಗ ಕೇಳೋರಿಗೆ ಭಾಳ ವಿಚಿತ್ರ ಅನಿಸ್ಬಿಡ್ತೀವಿ, ಇವನೇನಿದು ಉಲ್ಟಾ ಉಲ್ಟಾ ಬ್ರೀಡ್ ಮಾಡ್ತಾನ ಇವನು ಅಂತ. ಹಂಗಲ್ಲ ಅದು. ನಾನು ಹುಟ್ಟಿದ ತಕ್ಷಣ ಇಡೀ ಬ್ರಹ್ಮಾಂಡ ಹುಟ್ಟಿತು ಅಂತ ಅನ್ನೋ ಅರ್ಥ ಏನು ಅಂತಂದರೆ, ಒಂದು ಅಬ್ಸರ್ವರ್ ಅಂದರೆ ನನ್ನೊಳಗಡೆ ಅದು ಅಬ್ಸರ್ವರ್, ಅದು ನನಗೆ ಸೇರಿದ್ದಲ್ಲ, ನನ್ನೊಳಗಡೆ ಅಂತ ಹೇಳ್ತಿದ್ದೀನಿ ಅಷ್ಟೇ ನಾನು. ಇದು ಮತ್ತೆ ಹಿಂಗೆ ಅನ್ಕೋಬಾರ್ದು, ಅಬ್ಸರ್ವರ್ ಅಂದರೆ ಇವನಿಗೊಂದು ಅಬ್ಸರ್ವರ್ ಇರುತ್ತೆ, ಅವನಿಗೊಂದು ಅಬ್ಸರ್ವರ್. ನೋ, ಅಬ್ಸರ್ವರ್ ಅಂತ ಯಾರು ಮಾತಾಡ್ತಾರೋ ಅವ್ರಿಗೆ ಅದು ಕಾನ್ಷಿಯಸ್ನೆಸ್, ಓನ್ ಒನ್ ಕಾನ್ಷಿಯಸ್ನೆಸ್. ಆ ಅಬ್ಸರ್ವರ್ ಇರೋ ತನಕ ಮಾತ್ರ ಉಳಿದ ಪ್ರಪಂಚ ಎಲ್ಲ ಅವನಿಗೆ ಗೋಚರಿಸ್ತಾ ಹೋಗುತ್ತೆ. ಒಂದು ಸಲ ಆ ಅಬ್ಸರ್ವರ್ ಕಣ್ಣು ಮುಚ್ಚಿದ ಅಂತಂದರೆ, ಆ ಗತ ಆದ ಅಂತಂದರೆ ಆ ಬ್ರಹ್ಮಾಂಡ ಕೊಲ್ಯಾಪ್ಸ್ ಆದಂಥ ಒಂದು ಭಾಸ ಆಗುತ್ತೆ. ಅವಾಗ ನಾವು ಅನ್ಬೋದು ಆ ಅಬ್ಸರ್ವರ್ ಕೊಲ್ಯಾಪ್ಸ್ ಆಗ್ತಾನೆ, ಬಟ್ ಉಳಿದವ್ರು ಬದುಕಿರ್ತಾರಲ್ಲ ಭೂಮಿ ಮೇಲೆ ಅಂತ. ಓಕೆ, ನಾನು ಈ ಕ್ವಶನ್ ಇಟ್ಕೋತೀನಿ, ನೀವು ಹಿಂಗೆ ಕೇಳ್ತೀರಾ ಅಂತ ಗೊತ್ತಿತ್ತು ನನಗೆ. ಓಕೆ, ಒಬ್ಬರು ಸಾಯ್ತಾರೆ, ಉಳಿದವರಿಗೆ ಪ್ರಪಂಚ ಇರುತ್ತಲ್ಲ, ಅವ್ರು ಸ್ಟಿಲ್ ನೋಡ್ತಾರಲ್ಲ, ಅದು ರಿಯಾಲಿಟಿ ಅಲ್ವಾ ಅಂತ. ಅಲ್ಲ, ಯಾಕೆ ಅಂತಂದರೆ ಇದನ್ನು ಹೇಳ್ತಿರೋರು ಯಾರು, ಈ ಸ್ಟೇಟ್ಮೆಂಟ್ ಹೇಳ್ತಿರೋರು ಯಾರು, ಯಾರೋ ಕ್ವಶನ್ ಕೇಳ್ತಾನಲ್ಲ ಆ ಅಬ್ಸರ್ವರ್ ಕೇಳ್ತಾ ಇದ್ದಾನೆ ಇದನ್ನು. ಈಗ ನಾನು ಹೋದರೆ ಉಳಿದವ್ರು ಇರ್ತಾರೆ ಅಂತ ಯಾರು ಕೇಳ್ತಾ ಇದ್ದಾರೆ? ಅಬ್ಸರ್ವರ್ ಕೇಳ್ತಾ ಇದ್ದಾನೆ. ಈ ಅಬ್ಸರ್ವ್ಡನ್ನು ಮಾಡ್ತಾ ಇರೋ ಅಬ್ಸರ್ವರ್ ಕೇಳ್ತಾ ಇದ್ದಾನೆ. ಆದರೆ ಆ ಥರ ಕೇಳಬೇಕು ಅಂತಂದರೆ ಅಬ್ಸರ್ವರೇ ಎಕ್ಸಿಸ್ಟ್ ಇರಬೇಕು. ಇವಾಗ ಅಬ್ಸರ್ವರೇ ಎಕ್ಸಿಸ್ಟ್ ಇಲ್ಲ ಅಂತಂದರೆ ಈ ಕ್ವಶನ್ ಹೆಂಗೆ ಬಂತು? ಇದು ಯಕ್ಷ ಪ್ರಶ್ನೆಯಾಗಿ ಉಳಿಯುತ್ತೆ. ಇನ್ನೂ ಒಂದ್ಸಲ ಕೇಳ್ತೀನಿ, ಬಹಳ ಕ್ಲಿಷ್ಟಕರ ಅನ್ನಿಸ್ತಾ ಇದ್ದರೆ. ಇವಾಗ ಒಬ್ರು ಕೇಳ್ತಾರೆ, ಅಲ್ಲ ನನ್ನ ಹುಟ್ಟಿನಕ್ಕಿಂತ ಮುಂಚೆ ಬ್ರಹ್ಮಾಂಡ ಇರಲಿಲ್ಲ ಅಂತೆ, ನನ್ನ ಸಾವಿನ ಮೇಲೆ ಬ್ರಹ್ಮಾಂಡ ಇರಲ್ಲ ಅಂತೆ, ಹಾಗಿದ್ದ ಮೇಲೆ ನನ್ನ ಹುಟ್ಟಿನಕ್ಕಿಂತ ಮುಂಚೆ ನಮ್ಮ ಅಪ್ಪ ಅಮ್ಮ ಯಾರೋ ಇದ್ರಲ್ಲ, ನಾ ಹೋದ ಮೇಲೂ ಕೂಡ ಯಾರೋ ಇರ್ತಾರಲ್ಲ, ಅವೆಲ್ಲ ರಿಯಾಲಿಟಿ ಅಲ್ವಾ ಅಂತ. ಅಲ್ಲ, ಯಾಕೆ ಅಂತಂದರೆ ನನ್ನ ಹುಟ್ಟಿನಕ್ಕಿಂತ ಮುಂಚೆ ಒಬ್ರಿದ್ದರು ಅಂತ ಕೇಳಕ್ಕೆ ಒಬ್ರಿರ್ಬೇಕು. ಅರ್ಥ ಆಯ್ತಾ ನಾನು ಹೇಳಿದ್ದು? ನನ್ನ ಹುಟ್ಟಿನಕ್ಕಿಂತ ಮುಂಚೆ ಒಬ್ರಿದ್ರಲ್ಲ ಅಂತ ಕೇಳಕ್ಕೆ ಒಬ್ರಿರ್ಬೇಕು. ಅವ್ರಿದ್ರು ಅಂತ ಅವ್ರಿರೋ ತನಕ ಅಷ್ಟೇ ನನ್ನ ಹಿಂದೆ ಏನೋ ಇದೆ ಅಂತ ಭಾಸ ಆಗ್ತಿರುತ್ತೆ. ಈಗ ಹಂಗೆ ಕೇಳೋಕ್ಕೆ ಒಬ್ರು ಇಲ್ಲ ಅಂತಂದರೆ, ಈ ಎಕ್ಸಿಸ್ಟೇ ಇಲ್ಲ, ಅದು ಆ ಅಬ್ಸರ್ವರ್ ಎಕ್ಸಿಸ್ಟ್ ಇಲ್ಲ ಅಂತಂದರೆ ಫಿನಾಮಿನನ್ ಎಲ್ಲಿಂದ ಬಂತು? ಇದು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, there is no phenomenon independent of the observer ಅಂತ ಈ ಜಾನ್ ಎ ವೀಲರ್ ಅನ್ನೋ ಒಂದು ಫಿಸಿಸಿಸ್ಟ್ ಅವರು ಹೇಳ್ತಾ ಬರ್ತಾರೆ. ಅಂದರೆ ಯಾವ ಥರ ರಿಯಾಲಿಟಿ ಕ್ರಿಯೇಟ್ ಆಗುತ್ತೆ? ಈಗ law of attraction ಪ್ರಕಾರ ಏನನ್ನು ಚಿಂತನೆ ಮಾಡ್ತೀವೋ ಅದ್ರ ತಕ್ಕಂಗೆ ನಾವು ಅಟ್ರ್ಯಾಕ್ಟ್ ಮಾಡ್ತಾ ಹೋಗ್ತೀವಿ ಅಂತ ಹೇಳಿ ನಾವು ಕೇಳಿದ್ದೀವಲ್ವಾ? ಸೊ ಅದೇ ಥರ ನಾವು ಹೆಂಗೆ ಕ್ರಿಯೇಟ್ ಮಾಡ್ತೀವಿ ವಸ್ತುಗಳನ್ನಂತ ಬರೀ ಇಮ್ಯಾಜಿನ್ ಮಾಡೋದಲ್ಲ, ಎನರ್ಜಿ ಫ್ಲೋ ಅಂತ ಮಾತಾಡ್ತೀವಿ. ಇಲ್ಲಿ ಎನರ್ಜಿಗಳ ಫ್ಲೋ ಬಗ್ಗೆ ನಾನು ಎಷ್ಟೊಂದು ವಿಡಿಯೋಗಳಲ್ಲಿ ಹೇಳಿದ್ದೆ. ಏನಿದೆ ಎನರ್ಜಿ ಫ್ಲೋ ಅಂದರೆ, ಚಿಂತನೆಗಳನ್ನು ಮಾಡ್ತೀವಲ್ಲ, ಒಂದು ಚಿಂತನೆ ಮಾಡಿದ ಕ್ಷಣಕ್ಕೆ ಅದು ಅದರಲ್ಲಿ ಜೀವ ಪಡ್ಕೊಳ್ಳುತ್ತೆ. ಇದನ್ನೇ ನೆವಿಲ್ ಅವರು ಲಾ ಆಫ್ ಅಸಂಪ್ಷನ್ ಅಂತ ಹೇಳಿದ್ದು, ಮತ್ತು ಟೈಮ್ ಟ್ರಾವೆಲಿಂಗ್ ಅಂತ ಅದ್ರ ಬಗ್ಗೆ ಅವ್ರು ಹೇಳ್ತಾ ಇದ್ರು. ಅವ್ರೇನು ಹೇಳ್ತಾ ಇದ್ರು ಅಂತಂದರೆ, ಎಷ್ಟೇ ಗತಕಾಲಗಳಲ್ಲಿ ಸತ್ತು ಹೋದ ಜನರನ್ನು ಕೂಡ ಮನಸ್ಸಿನಲ್ಲಿ ನೆನೆಸ್ಕೊಂಡು ಇಮ್ಯಾಜಿನ್ ಮಾಡ್ಕೊಳ್ಳೋದ್ರ ಮೂಲಕ ಅವರಿಗೆ ನಾವು ಜೀವ ಕೊಡ್ಬೋದು ಅಂತ. ಇಲ್ಲಿ ಪ್ರತಿ ಸಲ ನಾವು 3D ಜಗತ್ತಿಗೆ ಪ್ರೂಫ್ ಪ್ರೂಫ್ ತೋರಿಸು ಪ್ರೂಫ್ ತೋರಿಸು ಅಂತೀವಲ್ಲ, ಅದಕ್ಕೆ ಇಂಥವೆಲ್ಲ ಕಾಕಾ ಕೀಕಿ ಕೀಕಿ ಕತೆಗಳ ಥರ ಕಾಣ್ತಾವಷ್ಟೇ ನಾ ಹೇಳ್ತಿರೋದು. ಯಾವತ್ತಿಗೂ ಹೊರಗಿಂದೇ ನಿಜ ಹೊರಗಿಂದೇ ನಿಜ ಅಂತ ನಂಬೋ ಜನರಿಗೆ ನಾನೇನು ಹೇಳ್ತಿದ್ದೀನಲ್ಲ ಅದು ಸರಿಯಾಗಿ ಅನಿಸಲ್ಲ, ಇವನೇನೋ ವಿಚಿತ್ರವಾಗಿ ಹೇಳ್ತಾ ಇದ್ದಾನೆ ಅಂತ ಅನಿಸ್ತಾ ಹೋಗುತ್ತೆ. ಈ ನೈಜತ್ವದ ಗುಣವೇ ಹೀಗೆ. ನೈಜತ್ವ ಅನ್ನೋದು ಕಣ್ಣಿಗೆ ಕಾಣಲ್ಲ, ಹೊರಗೆ ಮುಟ್ಟತಕ್ಕಂಥದ್ದಲ್ಲ. ನಿಜ ಅನ್ನೋದು ಯಾವತ್ತಿಗೂ ಆ್ಯಕ್ಚುಲಿ ಸತ್ಯ ಅಂದರೆ ಸುಳ್ಳಿನ ಥರ ಕಾಣುತ್ತೆ, ಆ್ಯಕ್ಚುಲಿ ಸುಳ್ಳು ಅಂತಂದರೆ ಸತ್ಯ ಥರ ಕಾಣುತ್ತೆ. ಇದು ಪ್ರಪಂಚ ಅಂತಂದರೆ ಇದು ಸತ್ಯ ಅಂತ ಹೇಳ್ಬೇಕಂದ್ರೆ ಅದು ಕಾಣಿಸಲ್ಲ, ಅದು ಫೀಲ್ ಆಗಲ್ಲ, ಆದರೆ ಅದು ಇರುತ್ತೆ.
ಇದು ಸುಳ್ಳು, ಆದರೆ ಅದು ಫೀಲ್ ಆಗುತ್ತೆ, ಸತ್ಯ ಥರ ಅನಿಸುತ್ತೆ, ಬಟ್ ಅದು ಸುಳ್ಳು. ಸೊ ಇದು ಉಲ್ಟಾ ಅನಿಸಿದ್ರು ಕೂಡ ಇದು ಉಲ್ಟಾದಲ್ಲಿ ಆಗಿರ್ತಕ್ಕಂಥ ಸೀದಾ ಇದು. ಸೊ ಆ ಥರ ಪ್ರಪಂಚ ಇದು. ಆಮೇಲೆ ನಾವು ಕ್ವಾಂಟಮ್ ಮ್ಯಾನಿಫೆಸ್ಟೇಷನ್ ಪ್ರಕಾರ ಈ ಥರ ಹೇಳ್ತಾರಲ್ಲ, ಏನನ್ನ ಥಿಂಕ್ ಮಾಡ್ತೀವಿ ಆ ಕ್ಷಣಕ್ಕೆ ಅದು ಹುಟ್ಟುಬಿಡುತ್ತೆ ಅಂತ. ಆವಾಗ ನಾವು ಅನ್ಕೋತೀವಿ, ಹಂಗಂದ್ಮೇಲೆ ಇಮ್ಯಾಜಿನೇಷನ್ ಮಾಡಿ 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 ಸ್ವಲ್ಪ ಟೈಮ್ ಬೇಕು, ಆಮೇಲೆ ಬ್ರಿಡ್ಜಸ್ ಆಫ್ ಇನ್ಸಿಡೆಂಟ್ ಆಗುತ್ತೆ, ಹೀಗೆಲ್ಲ law of attraction ಕೇಳಿದೆ. ಬಟ್ ಇದಕ್ಕೂ ಇದಕ್ಕೂ ಏನು ಕನೆಕ್ಷನ್ ಅಂತ ಹೇಳಿ ನಾವು ಕನ್ಕ್ಲೂಷನ್ ಮತ್ತು ಔಟ್ಲುಕ್ಕಲ್ಲಿ ನೋಡ್ತಾ ಹೋದಾಗ, law of attraction ಹೇಳೋದು ಇಮ್ಯಾಜಿನ್ ಮಾಡ್ತಾ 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 ಅದೇ ಥರ ಘಟನೆಗಳನ್ನು ನಾವು ಇನ್ಸ್ಪೈರ್ ಮಾಡ್ತೀವಿ ಲೈಫಲ್ಲಿ, ಅದೇ ಥರ ಘಟನೆಗಳನ್ನು ಬರೆಸ್ತಾ ಹೋಗ್ತೀವಿ. ಆ ಥರ ಘಟನೆಗಳು ಬರುವಾಗ ಏನಾಗುತ್ತೆ, ಬ್ರಿಡ್ಜಸ್ ಆಫ್ ಇನ್ಸಿಡೆಂಟ್ಸ್ಗಳು ಫಾರ್ಮ್ ಆಗುತ್ತೆ ಅಂಥೇಳಿ ನಾವು ನಂಬಿದ್ದೀವಿ. ಮತ್ತು ಈ ಕ್ವಾಂಟಮ್ ಮ್ಯಾನಿಫೆಸ್ಟೇಷನ್ ಏನು ಹೇಳುತ್ತೆ, ನೀನು ಮಾಡಿದ ತಕ್ಷಣಕ್ಕೆ ಅದು ಉಂಟಾಗಿರುತ್ತೆ. ಎಲ್ಲಿ 4Dಯಲ್ಲಿ ಎರಡು ಹೇಳೋದು ನಿಜನೇ. ಒಂದು ಲಾ ಆಫ್ ಅಟ್ರಾಕ್ಷನ್ 3Dಯಲ್ಲಿ ಬರಬೇಕು ಅಂದರೆ ಏನಾಗುತ್ತೆ ಅಂತ ಹೇಳುತ್ತೆ, ಕ್ವಾಂಟಮ್ ಮ್ಯಾನಿಫೆಸ್ಟೇಷನ್ 4Dಯಲ್ಲಿ ಆಲ್ರೆಡಿ ಆಗಿದೆ ಅಂತ ಹೇಳಿ ಹೇಳ್ತಾ ಹೋಗುತ್ತೆ. ಫಾರ್ ಎಕ್ಸಾಂಪಲ್ಲು, ಇದನ್ನು ಹೆಂಗೆ ಪ್ರೂವ್ ಮಾಡ್ಬೋದು ಅಂತ ನಾನು ಇನ್ನೊಂದು ಬಹಳ ಕನ್ಕ್ಲೂಷನ್ ಮತ್ತು ಔಟ್ಲುಕ್ಕಲ್ಲಿ ಎಂಡ್ ಮಾಡೋಕ್ಕಿಂತ ಮುಂಚೆ ಹೇಳ್ತಾ ಹೋಗ್ತೀನಿ. ಒಂದು ಮೆತ್ತಗಿರುವ ವಾಲಿಬಾಲು ಆಯಿತಾ, ಟೈರ್ ಅದು ರಬ್ಬರ್ ಗಾಳಿ ತುಂಬಿರುವ ವಾಲಿಬಾಲ್ ಇರುತ್ತೆ, ಈ ಕಡೆ ಒಂದು ಕಬ್ಬಿಣದ ಬಾಲ್ ಇರುತ್ತೆ. ಎರಡನ್ನು ನಾವು ಹಿಂಗೆ ಇಡ್ತೀವಿ. ಇವಾಗ ಒಬ್ಬ ಮನುಷ್ಯನನ್ನು ಕರಿತೀವಿ, ನಾರ್ಮಲ್ ಮನುಷ್ಯನನ್ನು ಕರಿತೀವಿ, ಕರೆದ್ಬಿಟ್ಟು ಪ್ರೆಸ್ ಮಾಡು ಅಂತ ಹೇಳ್ತೀವಿ. ಅವನು ವಾಲಿಬಾಲ್ನ ಪ್ರೆಸ್ ಮಾಡ್ತಾನೆ, ಆವಾಗ ವಾಲಿಬಾಲ್ ಬೆಂಡ್ ಆಗುತ್ತೆ, ಲೈಕ್ ಮೆತ್ತಗಾಗುತ್ತೆ ಅದು. ಅದೇ ಕಬ್ಬಿಣದ ಬಾಲು ಪ್ರೆಸ್ ಮಾಡು ಅಂತೀವಿ, ಅವನು ಪ್ರೆಸ್ ಮಾಡ್ತಾನೆ, ಏನು ವ್ಯತ್ಯಾಸ ಕಾಣೋದಿಲ್ಲ. ಆವಾಗ ನಾವು ಅಂತೀವಿ, ವಾಲಿಬಾಲನ್ನು ಮಾಡಿದಾಗ ಮಾತ್ರ ವ್ಯತ್ಯಾಸ ಕಾಣ್ತು, ಕಬ್ಬಿಣ ಮಾಡಿದಾಗ ವ್ಯತ್ಯಾಸ ಕಾಣಲಿಲ್ಲ ಅಂತ. ಇದು ಕ್ಲಾಸಿಕಲ್, ಶಾಸ್ತ್ರೀಯವಾಗಿ ಕಾಣ್ತಕ್ಕಂಥ ಹೊರಗಡೆ ಕ್ಲಾಸಿಕಲ್ ಮೆಕ್ಯಾನಿಕ್ಸ್ ಇದು. ಇದು ಏನು ಹೇಳುತ್ತೆ ಅಂತಂದರೆ, ವಾಲಿಬಾಲಿನ ಅದೊಂದು ಎಲಾಸ್ಟಿಸಿಟಿ ಏನಿದೆ ಅದರಿಂದ ಆ ಮೆಟೀರಿಯಲ್ ಪ್ರಾಪರ್ಟಿ ಏನಿದೆ ಅದು ಯಾವುದರಿಂದ ಮಾಡಲ್ಪಟ್ಟಿರುತ್ತಲ್ಲ ಆ ಮೆಟೀರಿಯಲ್ಲು ಆ ಥರ ಎಲಾಸ್ಟಿಕ್ ಆಗಿರೋದಕ್ಕೆ ಒಳಗೆ ಹೋಗುತ್ತೆ. ಕಬ್ಬಿಣ ಯಾಕೆ ಒಳಗೆ ಹೋಗಿಲ್ಲ ಅಂತ ಕ್ವಶನ್ ಮಾಡ್ತೀವಿ. ಯಾಕಂದರೆ ಗಟ್ಟಿಯಾಗಿರುತ್ತೆ, ಘನದಲ್ಲಿರುತ್ತೆ, ಅದು ಆಟಮ್ಸ್ಗಳೆಲ್ಲ ಘನೀಕರಿಸಿ ಆ ಒಂದು ರೂಪದಲ್ಲಿ ಆಟಮ್ಗಳು ಬಾಂಡ್ ಆಗಿರ್ತವೆ ಅಂತ. ಬಟ್ ಕ್ವಾಂಟಮ್ ಸ್ಕೇಲ್ನಲ್ಲಿ ಹೋದಾಗ ಎಲ್ಲ ಚೇಂಜ್ ಆಗ್ಬಿಡುತ್ತೆ. ಕ್ವಾಂಟಮ್ ಸ್ಕೇಲು ಅಂತಂದರೆ ತುಟ್ಟ ತುದಿ, ನಮ್ಮ ಕೈಯಿನ ತುಟ್ಟ ತುದಿ ಎಲೆಕ್ಟ್ರಾನ್ಸ್ಗಳು, ಆ ಕಬ್ಬಿಣದ ಬಾಲಿನ ತುಟ್ಟ ತುದಿ ಎಲೆಕ್ಟ್ರಾನ್ಸ್ಗಳನ್ನ ನಾವು ಅಬ್ಸರ್ವ್ ಮಾಡಿದಾಗ ಒಂದು ಚೇಂಜ್ ಆಗಿರುತ್ತೆ. ಏನು ಚೇಂಜ್ ಆಗಿರುತ್ತೆ? ನಾವು ಯಾವಾಗಾದರೂ ನ್ಯೂಟನ್ಸ್ನ ಮೂರನೇ ಲಾ ಪ್ರಕಾರ ಒಂದು ವಸ್ತುವನ್ನು ನಾವು ತಳ್ಳಿದರೆ ಅದು ಕೂಡ ವಾಪಸ್ ತಳ್ಳುತ್ತೆ. ಅಂದರೆ ಆ್ಯಕ್ಷನ್ನಿಗೆ ರಿಯಾಕ್ಷನ್ನು, ಆ reaction very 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 small ಇರೋದಕ್ಕೆ ನಮಗೆ ಅದು ಕಾಣ್ತಾ ಇಲ್ಲ. ಇದಕ್ಕೆ ನಾವು ಕ್ವಾಂಟಮ್ ಮ್ಯಾನಿಫೆಸ್ಟೇಷನ್ ಅನ್ನೋದು. ಕ್ವಾಂಟಮ್ ಮ್ಯಾನಿಫೆಸ್ಟೇಷನ್ ಹೆಂಗಾಗುತ್ತೆ ಅಂತಂದರೆ, ನಾವು ಒಂದು ಅನ್ಕೊಂಡಿದ್ದ ಕ್ಷಣಕ್ಕೆ ಅದು ಆಗಿರುತ್ತೆ, ಬಟ್ ಅದು very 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 tiny amount of fraction of energy ಇರೋದಕ್ಕೆ ನಮಗೆ ಕಣ್ಣಿಗೆ ಕಾಣಿಸಲ್ಲ. ಫಾರ್ ಎಕ್ಸಾಂಪಲ್, ಈ ವಿಡಿಯೋ ಮುಗಿದ ತಕ್ಷಣ ಇವಾಗಲೇ ನಾನು ಬಿಲಿಯನೇರ್ ಅಂತೇಳಿ ಇಮ್ಯಾಜಿನ್ ಮಾಡಿ, ನೀವು ಬಿಲಿಯನೇರ್ ಆಗಿರ್ತೀರಾ, ಆಗಿದ್ದೀರಾ. ಯಾಕೆ ಕಾಣಿಸಲ್ಲ ಅಂತಂದರೆ, ನಾನು ಹೇಳಿದ್ನಲ್ಲ, ಕ್ವಾಂಟಮ್ ಸ್ಕೇಲಿಗೆ ಹೋಗಿ ನೋಡಬೇಕು. ನನ್ನ ಇಂಡಿವಿಜುವಾಲಿಟಿ, ನನ್ನ ಯೂನಿಟಲ್ಲಿ ಏನಿದೆ ಆ ಎನರ್ಜಿ, ನಿನ್ನೊಳಗಡೆ ಆ ತಲ್ಲಣ ಆಗೇ ಆಗಿರುತ್ತೆ. ಇಲ್ಲ ಅಂತಂದರೆ ಥಿಯೇಟರಿಗೆ ಹೋದಾಗ ದೆವ್ವದ ಮೂವಿ ನೋಡ್ತಾ ನೋಡ್ತಾ ಪಾಪ್ಕಾರ್ನ್ ತಿಂತ ತಿಂತ ನಿಮ್ಮದು ಖಾಲಿ ಆದರೆ ಪಕ್ಕದವ್ರು ಕೈ ಹಾಕಿ ತಿಂತ ತಿಂತ ನೀವು ನೋಡುವಾಗ ಒಂದಿನ ದೆವ್ವ ಸೀನ್ ಬರುತ್ತೆ, ಆವಾಗ ಅದು ಮೂವಿ ಅಂತ ಗೊತ್ತು, ಆದರೂ ಬೆಚ್ಚ ಬೀಳ್ತೀವಿ. ಯಾಕೆ? ಸಬ್ಕಾನ್ಷಿಯಸ್ ಮನಸ್ಸಿಗೆ ಯಾವುದು ರಿಯಾಲಿಟಿ ಯಾವುದು ಸುಳ್ಳು ಅಂತ ಗೊತ್ತಾಗಲ್ಲ. ಅದಕ್ಕೆ ಅದೇ ನಿಜ ಅಂತ ಆ ಕ್ಷಣಕ್ಕೆ ಅದು ನಂಬಿಟ್ಟಿರುತ್ತೆ. ಇದೇ ಥರ ನಾವು ಮುಂದೆ ಮುಂದೆ ಆಗ್ತಕ್ಕಂಥ ಯಾವುದೋ ಒಂದು ಅನ್ಸರ್ಟನ್ ಈವೆಂಟ್ಸ್ಗಳನ್ನೆಲ್ಲ ನೆನೆಸ್ಕೊಂಡು ಹೆದರಿಕೆ ಆಗ್ತಿರುತ್ತೆ ಮನಸ್ಸಲ್ಲಿ. ಸುಮ್ಮ ಸುಮ್ಮನೆ ನಡೆದೇ ಇರತಕ್ಕಂಥ ಘಟನೆಗಳನ್ನು ನೋಡಿ ಹೆದರಿಕೆ ಆಗ್ತಿರುತ್ತೆ. ಆದರೆ ಯಾಕೆ ಹೆದರಿಕೆ ಆಗಬೇಕು? ಹೆದರಿಕೆ ಅಂತಂದ್ರೆ ಒಳಗಡೆ ಆ ಒಂದು ಏನು ಹಾರ್ಮೋನ್ಸ್ ಇರ್ತಾವಲ್ಲ, ರಶ್ ಹಾರ್ಮೋನ್ಸ್, ಅವೆಲ್ಲ ರಿಲೀಸ್ ಆಗ್ತಿರುತ್ತೆ. ಅಂದರೆ ಬಾಡಿ ಗೊತ್ತಾಗ್ತಿರುತ್ತೆ ಇದು ನಿಜ ಅಂತ. ಆಗಿದ್ದ ಮೇಲೆ ಅದು ಸುಳ್ಳು ಅಂತ ಮನಸ್ಸಿಗೆ ಗೊತ್ತಿದ್ರು ಕೂಡ ಅದು ನಿಜ ಅಂತ ಬಾಡಿಗೆ ಗೊತ್ತಲ್ಲ. ಸೊ ಇಲ್ಲಿ ಗೊತ್ತಾಗ್ತಾ ಹೋಗುತ್ತೆ, ಯಾವುದೇ ಇಮ್ಯಾಜಿನೇಷನ್, ಯಾವುದೇ ಒಂದು ಗೋಲು ಎದುರಿಗೆ ಕಾಣದೇ ಇದ್ದ ತಕ್ಷಣ ಅದು ಸುಳ್ಳು ಅಂತ ಅಲ್ಲ. ಎದುರಿಗೆ ವಾಲಿಬಾಲು ಪ್ರೆಸ್ ಮಾಡಿದ ತಕ್ಷಣ ಬೆಂಡಾಯಿತು, ಕಬ್ಬಿಣದ ಪ್ರೆಸ್ ಮಾಡಿದ ತಕ್ಷಣ ಬೆಂಡ್ ಆಗಲಿಲ್ಲ. ಡಸಂಟ್ ಮೀನ್ ಕಬ್ಬಿಣ ಮೂವ್ ಆಗಿಲ್ಲ ಅಂತ ಅಲ್ಲ. ಕ್ವಾಂಟಮ್ ಸ್ಕೇಲಿಗೆ ಹೋಗಿ ನೋಡು, ಚಿಕ್ಕ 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 ಅಮೌಂಟಲ್ಲಿ ಕಬ್ಬಿಣ ಕೂಡ ವಾಪಸ್ ಬರೋಕ್ಕೆ ಟ್ರೈ ಮಾಡಿದೆ. ಅಂದರೆ ನಿನ್ನನ್ನು ತಳ್ಳಿದೆ ಅದು, ಅದಕ್ಕೋಸ್ಕರ ನಿನಗೆ ಪ್ರೆಷರ್ ಹಾಕೋಕ್ಕಾಗ್ತಿಲ್ಲ. ನೀನೇನಾದರೂ ಫುಲ್ಲು ಹನುಮಾನ್ ಥರ ಇದ್ದರೆ ಅಥವಾ ಫುಲ್ಲು ಗಟ್ಟಿಯಾಗಿರೋ ಶಕ್ತಿ ಅಂತ ಹಾಕಿದರೆ ಕಬ್ಬಿಣ ಕೂಡ ಬೆಂಡ್ ಆಗುತ್ತೆ. ಎಷ್ಟೊಂದು ಮೂವೀಸಲ್ಲಿ ನೋಡಿದ್ದೀವಿ, ಕಬ್ಬಿಣ ಕೂಡ ಬೆಂಡ್ ಆಗುತ್ತೆ ಅಂತ ಎನರ್ಜಿ ಹಾಕಿಲ್ಲ ಅಷ್ಟೇ. ಇದೇ ಥರ ನಾನು ಕನ್ಕ್ಲೂಷನ್ ಮತ್ತು ಔಟ್ಲುಕ್ಕಲ್ಲಿ ಏನು ಹೇಳ್ತೀನಿ ಅಂತಂದರೆ, ಈ law of attraction ಅನ್ನೋ ಒಂದು 3D ಜಗತ್ತಿನಲ್ಲಿ ಅವತರಿಸ್ತಕ್ಕಂಥ ಒಂದು ಶಕ್ತಿ ಮತ್ತು ಕ್ವಾಂಟಮ್ Manifestation 4D ಜಗತ್ತಿನಲ್ಲಿ ಆಲ್ರೆಡಿ ಆಗಿರ್ತದೆ. ಮತ್ತು ಯಾವಾಗ ನೋಡ್ತೀವಿ ಅವಾಗಷ್ಟೇ ಅದು ಇರುತ್ತೆ, ನೋಡಿಲ್ದಾಗ ಅದು ಇರಲ್ಲ. ಈ ಥರ ನಾವು ಪಾಸಿಟಿವ್ ಘಟನೆಗಳನ್ನಷ್ಟೇ ನೋಡುವುದರ ಮೂಲಕ ನಮಗೆ ಬೇಕಾಗಿರುವ ವ್ಯಕ್ತಿಗಳ ಬೇಕಾಗಿರುವ ಪಾತ್ಗಳನ್ನು ಮಾತ್ರ ನಾವು ಗಮನ ಕೊಡೋದರ ಮೂಲಕ ನಮ್ಮ ಒಂದು ಆ ಒಂದು ಇನ್ನರ್ ಲೈಟ್ ಏನಿದೆ, ಸಮುದ್ರದ ಆಳದಿಂದ ಜೆಲ್ಲಿ ಫಿಶ್ ಹೆಂಗೆ ಮೇಲೆ ಬರುತ್ತಲ್ಲ ಹಾಗೆ ನಮ್ಮ ಇನ್ನರ್ ಲೈಟು ಕಾಣಿಸ್ತಾ ಹೋಗುತ್ತೆ. ನಿಮಗೆ ಇದೇ ಥರದ ಬ್ರಹ್ಮಾಂಡಗಳ ವಿಷಯಗಳು ಮತ್ತು ಮನಸ್ಸಿನ ವಿಷಯಗಳು ಇಷ್ಟ ಆದಲ್ಲಿ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.